ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಅರಣ್ಯ ಒತ್ತುವರಿ ತೆರವಿಗೆ ಪಡೆ, ಪಶ್ಚಿಮ ಘಟ್ಟದಲ್ಲಿ ಇಂದಿನಿಂದಲೇ ಕಾರ್ಯಾಚರಣೆ. ಅನಧಿಕೃತ ತೋಟ, ರೆಸಾರ್ಟ್, ಹೋಮ್ ಸ್ಟೇ ತೆರವು. ಮಳೆ ಇಳಿಮುಖ, ತಗ್ಗಿದ ನದಿಗಳ ಆರ್ಭಟ, ಹಲವೆಡೆ ಬಿಸಿಲು ವಾತಾವರಣ, ನದಿಗಳ ಆರ್ಭಟ ಕಡಿಮೆ, ಕರಾವಳಿಯಲ್ಲಿ ಯೆಲ್ಲೋ ಅಲರ್ಟ್. ಕ್ರೀಡಾ ಚಟುವಟಿಕೆಗಳಿಗೆ ಸರ್ಕಾರದಿಂದ ಎಲ್ಲ ನೆರವು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭರವಸೆ. ಹನ್ನೆರಡು ಕ್ರೀಡಾ ಸಾಧಕರಿಗೆ ನೇಮಕಾತಿ ಅವಕಾಶ ಪತ್ರ ವಿತರಣೆ. ವಕ್ಫ್ ಅಧಿಕಾರಕ್ಕೆ ಮೂಗುದಾರ, ನಲವತ್ತು ಅಂಶಗಳ ಕುರಿತು ಸಂಪುಟ ಚರ್ಚೆ, ತಿದ್ದುಪಡಿ ವಿಧೇಯಕ ಶೀಘ್ರ ಮಂಡನೆ. ಒಲಿಂಪಿಕ್ ಗತವೈಭವದ ಹಾಕಿಗೆ ಎರಡೇ ಹೆಜ್ಜೆ, ಕ್ವಾರ್ಟರ್ ಫೈನಲ್ ಗ್ರೇಟ್ ಬ್ರಿಟನ್ ವಿರುದ್ಧ ಭಾರತಕ್ಕೆ ಶೂಟೌಟ್ನಲ್ಲಿ ನಾಲ್ಕು ಎರಡು ಅಂತರದ ರೋಚಕ ಗೆಲುವು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಅಂಗಾಂಗ ಸಾಗಣೆ ವಿಮಾನಕ್ಕೆ ಆದ್ಯತೆ ಮೇರೆಗೆ ಅನುಕೂಲ, ಅಂಗಾಂಗ ರವಾನೆಗೆ ಮೊದಲ ಬಾರಿ ಮಾರ್ಗಸೂಚಿ. ಹಿಗ್ಗದ ಕುಗ್ಗದ ಕೃಷ್ಣಾ ಪ್ರವಾಹ, ಸಂಕಷ್ಟದಲ್ಲಿ ಜನ, ಕಾಳಜಿ ಕೇಂದ್ರದಲ್ಲಿ ನಿರಾಶ್ರಿತರ ವಾಸ್ತವ್ಯ, ಜಾನುವಾರುಗಳಿಗೆ ಮೇವು ಸಿಗದೆ ರೈತರ ಪರದಾಟ. ಬಾಂಗ್ಲಾದೇಶದಲ್ಲಿ ಭಾರೀ ಸಂಘರ್ಷ, ತೊಂಬತ್ತೆಂಟು ಜನ ಬಲಿ, ಪ್ರಧಾನಿ ಪದತ್ಯಾಗಕ್ಕಾಗಿ ವಿದ್ಯಾರ್ಥಿ ದಂಗೆ. ರಾಜ್ಯ ಅಥ್ಲೆಟಿಕ್ಸ್ ಆರ್ ಎನ್ ಲೋಕೇಶ್ ಸ್ವರ್ಣ ಸಾಧನೆ, ಮಹಿಳೆಯರ ಹೆಪ್ಟಾಥಾನ್ ಉಡುಪಿಯ ರಕ್ಷಿತಾಗೆ ಚಿನ್ನ. ಸೆಮಿಯಲ್ಲಿ ಸೋತ ಸೇನ್, ಲಕ್ಷ್ಯ ಚಿತ್ತ ಈಗ ಕಂಚಿನ ಪದಕದ ಮೇಲೆ.